ಮಂಡ್ಯದಲ್ಲಿ ಐತಿಹಾಸಿಕ ಕನ್ನಡ ಸಾಹಿತ್ಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಈ ಸಮ್ಮೇಳನದಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದರೆ ಕೆಲವು ವಿಚಾರಗಳು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಆಹಾರದ ಬಗ್ಗೆ. ಈ ವಿಚಾರದಲ್ಲಿ ಮಂಡ್ಯದ ಸಾರ್ವಜನಿಕರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ಮಾತನಾಡಿಸಿದ್ವಿ, ನೋಡೋಣ ಬನ್ನಿ. ನಿಮ್ಮ ಹೆಸರೇನು ಸರ್?
ನಮ್ಮ ಹೆಸರು ಸುಬ್ಬೇಗೌಡ ಅಂತ, ಇಲ್ಲಿ ಮಂಡ್ಯದಲ್ಲೇ ವಾಸ ಇದ್ದೀವಿ. ಈಗ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಮಂಡ್ಯದಲ್ಲಿ ತುಂಬ ಖುಷಿಯಾದಂಥ ವಿಚಾರ. ಅದರಲ್ಲೂ ನಮ್ಮ ಮಂಡ್ಯಕ್ಕೆ ಸಿಕ್ಕಿದೆ ಅಂದರೆ ಪುಣ್ಯನೇ ಅಂತ ಹೇಳ್ಕೋಬೇಕು. ಸೊ ಈ ಸಿಕ್ಕಿರುವಂಥ ಅವಕಾಶನ ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಅಂತ ನಮಗೆ ನಾನ್ ವೆಜ್ ಬೇಕು, ಅದು ಬೇಕು, ಇದು ಬೇಕು ಅಂತ ಜನಗಳು ಸುಮ್ಮ ಸುಮ್ಮನೆ ಇಲ್ಲದೆ ಇರೋದೆಲ್ಲ ಕಿರಿಕ್ ಮಾಡ್ಕೊಂಡು ಹೊಸ ಹೊಸದಾಗಿ ಏನೋ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ತಪ್ಪಿದು. ಊಟ ಮಾಡಬೇಕು ಅಂತ ಅಂದರೆ ನಾನ್ ವೆಜ್ ತಿನ್ನಬೇಕು ಅಂತಂದರೆ ಮನೇಲಿ ತಿನ್ ತಿನ್ನೋಣ ತರಿಸ್ಕೊಂಡು, ಅಲ್ಲೇ ಹೋಗಿ ತಿನ್ನಬೇಕು ಅಂತೇನಿಲ್ಲ. ತೃಪ್ತಿಕರವಾಗಿ ತಿನ್ನೋಕ್ಕಾಗಲ್ಲ, ಅಷ್ಟು ಜನ ಇರ್ತದೆ, ಅಷ್ಟು ಜನಕ್ಕೆಲ್ಲ ವ್ಯವಸ್ಥೆ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಇದನ್ನು ಕಂಟ್ರೋಲ್ ಮಾಡಿ ಊಟ ಏನಿದೆ ನಮ್ಮ ಮಂಡ್ಯ ಸೊಗಡಲ್ಲಿ ಮುದ್ದೆ, ಉಪ್ಸಾರು ಈ ಥರ ನಮ್ಮದೇ ಸೊಗಡಿದೆ, ಅದನ್ನು ಮಾಡಲಿ. ನಾನ್ ವೆಜ್ ಅವಶ್ಯಕತೆ ಇಲ್ಲ ಅಂತ ನನ್ನ ಸ್ವಂತ ಅಭಿಪ್ರಾಯ. ತಪ್ಪು. ಸೊ ಮಂಡ್ಯ ಅಂದರೆ ಇಡೀ ಇಂಡ್ಯಾದಲ್ಲೇ ಒಂದು ದೊಡ್ಡ ಹೆಸರಿದೆ. ಆ ಹೆಸರನ್ನ ಹಾಳು ಮಾಡೋಕ್ಕೆ ಅಂತ ಈ ಥರ ಇಲ್ಲದೇ ಇರುವಂಥದ್ದೆಲ್ಲ ಮಾಡ್ತಿದ್ದಾರೆ. ಅದು ಕೆಟ್ಟ ಹೆಸರು, ಕೆಟ್ಟ ಅಭಿಪ್ರಾಯ. ಈ ಸಂದೇಶ ಹೊರಗಡೆ ಎಲ್ಲ ರವಾನೆ ಆಗುತ್ತೆ. ಮಾಂಸಾಹಾರಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ, ಜಗಳ ಮಾಡ್ತಿದ್ದಾರೆ, ಗುದ್ದಾಡ್ತಾ ಇದ್ದಾರೆ ಅನ್ನೋದು ಒಂದು ಹೆಸರಾಗುತ್ತೆ. ಸೊ ಇದನ್ನ ತೀರ್ಮಾನನ ಮಂಡ್ಯ ಜಿಲ್ಲಾಧಿಕಾರಿಗಳು ಅವರು ವೈಯಕ್ತಿಕವಾಗಿ ತಗೊಂಡು ಏನು ಮಾಡಬೇಕು ಅನ್ನೋದನ್ನ ಅವರು ಸೂಕ್ತ ನಿರ್ಧಾರ ಕೈಗೊಳ್ಳಿ ಅಂತ ಇಡೀ ದೇಶಕ್ಕೆ ಒಂದು ಸಂದೇಶ ರವಾನೆ ಮಾಡಲಿ ಅನ್ನೋದು ನಮ್ಮ ಅಭಿಪ್ರಾಯ. ಧನ್ಯವಾದಗಳು.
ನಿಮ್ಮ ಹೆಸರು?
ನಾವು ಸಿದ್ದರಾಮ ಅಂತೇಳಿ, ಮರಿಗೌಡ ಬಡಾವಣೆ ನಿವಾಸಿ, ಮಂಡ್ಯ. ನಾವು ಈ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಸಾಹಿತ್ಯದ ಬಗ್ಗೆ ನಾವು ಅರಿವು ಮೂಡಿಸ್ಕೊಳ್ಳೋಕ್ಕೋಸ್ಕರ. ಊಟ ವ್ಯವಸ್ಥೆ ಎಲ್ಲ ಬರೀ ಅವ ಅವಶ್ಯ ಅವಶ್ಯಕತೆ ಇಲ್ಲ. ಊಟದ ವ್ಯವಸ್ಥೆ ಏನೋ ಏನು ನಾವೇನು ಮಾಡ್ತಾರೆ ಅದು ಸ್ವೀಟಾಗೇ ಇರಬೇಕು ಹೊರತು ಇದನ್ನು ವೈಭವೀಕರಣ, ಊಟದೇ ವೈಭವೀಕರಣ ಮಾಡೋದು ಬೇಡ. ನಾವು ಸಾಹಿತ್ಯದ ಬಗ್ಗೆ ತುಂಬ ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕೇ ಹೊರತು ಊಟದ್ದೇ ದೊಡ್ಡ ವಿಷಯ ಅಂತ ಮಾಡಬಾರ್ದು. ಇದು ನಮ್ಮ ಅಭಿಪ್ರಾಯ.
ನನ್ನ ಹೆಸರು ಹನುಮಂತು ಅಂತೇಳಿ, ನಾನು ಕೋನಹಳ್ಳಿ ನಿವಾಸಿ. ಈ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೇಳಬೇಕು ಅಂದರೆ, ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಸಕ್ಕರೆ ನಾಡಿನಲ್ಲಿ ನಡೀತಾ ಇರೋದು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರಜೆಗಳಿಗೂ ಸಂತೋಷದ ವಿಷಯ. ಅದರಿಂದಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯ ಜಿಲ್ಲೆಯ ಎಲ್ಲ ಪ್ರಜೆಗಳು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿ ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆಯ ಸುದ್ದಿ ಬರಬೇಕು ಅಂತೇಳಿ ನನ್ನ ಅಭಿಪ್ರಾಯ. ಊಟ ವಿಚಾರ ಬಂದಾಗ ನಮಗೆ ಸಿಹಿ ಊಟನೇ ಸಾಕು, ನಮಗೆ ಮಾಂಸ ಊಟ ಏನು ಬೇಕಿಲ್ಲ. ನಮಗೆ ಮಾಂಸ ಊಟ ಹಾಕ್ಕೊಂಡು ಅಲ್ಲಿ ಗಲಾಟೆ ಮಾಡಿಕೊಂಡು ಅದನ್ನು ಬೇಕೇ ಇಲ್ಲ. ಸಿಹಿ ಊಟನ ಹಾಕಿ ಸಕ್ಕರೆ ನಾಡು ಸಿಹಿ ಅನ್ನೋದನ್ನು ತೋರಿಸಿ ಈ ಮಂಡ್ಯ ಜಿಲ್ಲೆಯ ಈ ಹೆಸರನ್ನು ನಾವು ರಾಷ್ಟ್ರ ಮಟ್ಟದಲ್ಲಿ ತೋರಿಸ್ಬೇಕು ಅಂತೇಳಿ ನನ್ನ ಅಭಿಪ್ರಾಯವನ್ನು ತಿಳಿಸುತ್ತೇನೆ.